ಸುನಿಲ್ ಕುಮಾರ್ ಅವರು ಕೂಡ ಸರ್ ಹಿಂದೆ ನೀವು ಒಂದು ಅದು ಅವ್ಯಾಚ್ಯವಾಗಿ ಮಾತನಾಡಿದ್ರಿ ಅಂತ ಅದನ್ನು ಕೂಡ ಉಲ್ಲೇಖ ಮಾಡಿದ್ರು.
ಈಗ ನೋಡಪ್ಪ, ಯಾವ ಸಂದರ್ಭದಲ್ಲಿ ಏನಕ್ಕೋಸ್ಕರ ಸಾಂದರ್ಭಿಕವಾಗಿ ಮಾತಾಡಿರ್ತೀವಿ, ಅದು ಈ ವಿಚಾರಗಳು ಏನಿರುತ್ತೋ ಅದೇನಾದ್ರೂ ಎಲ್ಲ ಸಂದರ್ಭದಲ್ಲೂ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಏನು ಅವರ ಬ ಇದು ಬರೋದಿಲ್ಲ, ರೂಲ್ ಆ್ಯಂಡ್ ರೆಗ್ಯುಲೇಷನ್ಸ್ಗೆ ಅವು ತೆಗೆದಾಕ್ತಾರೆ, ಎಲ್ಲರೂ ತೆಗೆದಾಕ್ತಾರೆ. ಆಮೇಲೆ ಓದ್ತಾರೆ ರೆಕಾರ್ಡು, ಓ ಈ ಪದ ಸರಿಯಿಲ್ಲ ಅಂತ ತೆಗೆದಾಕ್ತಾರೆ. ಅವನ್ನ ಹಾಕಿರ್ಬೋದು, ಅದನ್ನು ಹುಡುಕ್ಯಂಬಂದರೆ. ಆದರೆ ನಾನು ಇಷ್ಟು ದಿವಸ ವಿಧಾನಸಭೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಮಾತನಾಡಿರೋದು ನೀವು ಕೇಳಿದರೆ, ಯಾರ ಬಗ್ಗೆನಾರ ಒಂದು ವಿಚಾರನ ತಾಳ ತಪ್ಪಾಗಲಿ, ಸುಳ್ಳು ಪ್ರಚೋದನೆ ಮಾಡೋದಾಗಲಿ, ಏನಾರ ಆಧಾರಗಳ ಆಧಾರರಹಿತವಾಗಿ ಯಾವುದಾರ ಒಂದು ಮಾತನ್ನು ಒಂದೇ ಒಂದು ಉದಾಹರಣೆಯನ್ನು ನೀವು ಹೇಳಿ, ನೀವು ಮಾಧ್ಯಮದವ್ರ ಸಾಕ್ಷಿ ನೀವು ಹೇಳಿ, ನೀವಿರ್ತೀರ ಅದರೊಳಗೆ, ನೀವು ಹೇಳಿ. ನಾನು ಎಲ್ಲರಾಗಲಿ ನಾನು ಅಸಂಬದ್ಧವಾಗಿ ಕೆಲವು ಸಾರಿ ಸಿಟ್ಟು ಬಂದಾಗ ಮಾತಾಡಿರೋದುಂಟು. ಭಾಷಣ ಮಾಡುವಾಗ ನಾವು ಆ ಮನಮುಟ್ಟುವಂತೆ ಸರ್ಕಾರಕ್ಕಾಗಲಿ ಇದಕ್ಕಾಗಲಿ ಹೇಳಬೇಕಾದಾಗ ಸ್ವಲ್ಪ ಫೋರ್ಸಬಲಿ ಮಾತಾಡ್ತೀವಿ, ಫೋರ್ಸಬಲಿ ಮಾತಾಡ್ತೀವಿ ಹೊರತು ಅದರಲ್ಲಿ ಇದಿರಲ್ಲ. ನನ್ನ ಕ್ಷೇತ್ರದ ಕೆಲಸ ಆಗಬೇಕಾದಾಗ ಮಾತಾಡ್ತೀವಿ. ಮೊನ್ನೆ ಎತ್ತಿನೊಳೆ ವಿಚಾರ ಮಾತಾಡುವಾಗಲೂ ಫೋರ್ಸಬಲಿ ಮಾತಾಡಿದೆ, ಸ್ವಾಮಿ ಹಂಗಲ್ಲ ನಾವು ಇದಾಗಿ ಹೋಗಿದ್ವಿ, ನಮಗೆ ನ್ಯಾಯ ಕೊಡಿ ಅಂತ ಫೋರ್ಸಾಗಿ ಮಾತಾಡ್ತೀನಿ. ಅದನ್ನು ಬಿಟ್ಟು ನಾವು ಯಾವುದೇ ಜನರ ಮಾನಸಿಕವಾದಂಥ ನೆಮ್ಮದಿ ಹಾಳು ಮಾಡುವಂಥ ಕೆಲಸ ಮಾಡಿಲ್ಲ. ಯಾವತ್ತು ಒಂದೇ ಒಂದು ಆ ವಿಧಾನಸಭೆಯಲ್ಲಿ ಅಸಭ್ಯವಾಗಿ ನಡ್ಕೊಂಡಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಿ ಹೇಳಿ ತೋರಿಸ್ಲಿ, ಮಾತಾಡ್ತೀನಿ. ಗ್ರಾಮೀಣ ಭಾಷೆಯಲ್ಲಿ ಮಾತಾಡ್ತೀನಿ, ಕೆಲವು ಭಾಷೆಗಳಿಗೆ ನಾನಾ ಅರ್ಥಗಳು ಸಿಗಬಹುದು.
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಸರ್ ಪದೇ ಪದೇ?
ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ನೋದನ್ನು ನೀವು ವಿಶ್ಲೇಷಣೆ ಮಾಡಬೇಕೀಗ. ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ ಎಲ್ಲರನ್ನೂ ಬಿಟ್ಟು
ಅಲ್ಲ ಸರ್, ನಿಮ್ಮ ವಿರುದ್ಧ ಷಡ್ಯಂತ್ರ ಆಗ್ತಿದ್ಯಾ? ಈಗ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿ, ಯಾರು ಕೊಟ್ಟಿದ್ದಾರೆ ಸೂಚನೆ?
ಹಾಂ ಯಾರು ನನಗೆ ಅವ್ರು ಏನು ಹೇಳಲಿಲ್ಲ, ಅವ್ರು ಹೇಳಿದ್ದು ಪ್ರಮಾಣಲ್ಲೂ ಸತ್ಯ, ಅವ್ರು ಹೇಳಿದ್ದು ಎಲ್ಲಿಂದ ಏನಿಲ್ಲ, ಎಲ್ಲ ಸೂಚನೆಗಳಿದ್ದಾವೆ ಅಂತ ಹೇಳಿರು. ಸೂಚನೆಗಳಿದ್ದಾವೆ, ಸೂಚನೆಗಳು ಯಾರು ಕೊಟ್ಟರೆ, ಎಲ್ಲಿ ಕೊಟ್ಟರೆ, ಹೆಂಗೆ ಕೊಟ್ಟರೆ ನನಗೆ ಗೊತ್ತಿಲ್ಲ. ನಾನು ಅವ್ರು ಹೇಳಿದರು, ಅದಕ್ಕೋಸ್ಕರ ಏ ಹಂಗೆಲ್ಲ ನೀವು ಸೂಚನೆಗಳವೆ ಅಂತೇಳಿ ಹಂಗೆಲ್ಲ ಮಾತಾಡ್ಬೇಡ್ರಪ್ಪ ಅಂತ ಚೆನ್ನಾಗೇ ಮಾತಾಡಿದೆವು, ಚೆನ್ನಾಗೇ ಇದ್ದು ಹಂಗೆಲ್ಲ ಮಾತಾಡಬೇಡ್ರಿ ಅಂತ. ನಿನ್ನೆನೇ ಅತಿರೇಕಕ್ಕೆ ಹೋಗಿದ್ದು ನನ್ನನ್ನು ವೈಯಕ್ತಿಕ ಬದುಕನ್ನು ಯಾವತ್ತೂ ಟೀಕೆ ಮಾಡಿರಲಿಲ್ಲ. ಭಾಷಣ ಮಾಡುವಾಗ ಅಡ್ಡಿಪಡಿಸೋರು, ಏ ಕೂತ್ಕೊಳ್ರಿ ನಮಗೆ ಗೊತ್ತಿದೆ ನೀವು, ನಾವು ಮಾತಾಡಿವು ಹೋಗಿವು ಇದೇ ಇದರಲ್ಲಿ ಇದ್ದೆವು. ಬಟ್ ನಿನ್ನೆ ದಿವಸ ನನ್ನ ವೈಯಕ್ತಿಕ ಬದುಕಿಗೆ ಕೈ ಹಾಕಿದ್ರು.
ಬೆಳಗಾವಿನಲ್ಲೆಲ್ಲ ಒಂದ್ಸರಿ ಜಲ್ಲಿ ಕಳ್ಳ ಅಂತ ಬೇರೆ ಬರ್ತಾ ಇರೋದು. ಜಲ್ಲಿ ಕಳ್ಳ ಅಂತ ಏನೋ
ಬೆಳಗಾಂನಲ್ಲಿ ಅಂದದ್ದೇನು ನನಗಿಲ್ಲ, ಅದೇನು ಗೊತ್ತಿಲ್ಲ ನನಗೇನು ಅನ್ ಇಲ್ಲ. ಇದೇ ಫಸ್ಟು ನನ್ನನ್ನು ಆ ಥರ ಎಲ್ಲ ಪ್ರಚೋದನೆ ಮಾಡಿ ಮಾತಾಡಿರೋದು. ನನಗೆ ಕೇಳಂಗೆ ನನ್ನ ಇದರಲ್ಲಿ ಮಾತಾಡಿಲ್ಲ. ನಾನು ಇಲ್ಲದೆ ಇದ್ದಾಗ ಏನಾರ ಮಾತಾಡಿರ್ಬೋದು, ಎಂತೆಂಥದ್ದೋ ಕಳ್ಳ ಅಂತಾರೆ. ಕಳ್ಳ ಅಂತ ಅಂದ ತಕ್ಷಣ ಪ್ರೂವ್ ಮಾಡಬೇಕಲ್ಲ. ನ್ಯಾಯ ಅಂದರೆ ಎಲ್ಲರಿಗೂ ಒಂದೇ ಅಲ್ವಾ? ಅದನ್ನು ಪ್ರೂವ್ ಮಾಡೋಕ್ಕೆ ಹೇಳಿ ಅವ್ರಿಗೆ. ಈಗ ಯಾರ್ಯಾರಲ್ಲಿ ಕೂಗಿದ್ದಾರೆ ಅವರಿಬ್ಬರು ಅವರಿಬ್ಬರೇ ಕೂಗಿರೋರು, ಇನ್ಯಾರನ್ನು ನಾನೇನು ಇದು ಮಾಡೋದಿಲ್ಲ. ಇವರೆಲ್ಲ ಜೈ ಜೈ ಅಂತಿದ್ರು.
ಸರ್, ಇಷ್ಟೆಲ್ಲ ಆದಮೇಲೆ ಸಿ ಎಮ್ಮು ಅಥವಾ ಯಾರಾದರೂ ಏನೋ ಕೇಳಿದ್ರ ಸರ್, ಯಾಕೆ ಆ ಥರ ಮಾತಾಡಿದ್ರಿ ಅಂತ ಏನೋ ಕೇಳಿದ್ರ ನಿಮ್ಮನ್ನ?
ಯಾರನ್ನ? ಇಲ್ಲ, ನನ್ನನ್ನೇನು ಕೇಳಿಲ್ಲ, ನನ್ನನ್ನೇನು ಕೇಳಿಲ್ಲ. ನಾನೇನಂತ ತಪ್ಪು.
ಅಥವಾ ಬಿಜೆಪಿ ಅವ್ರು ಯಾರಾದ್ರೂ ನಿಮ್ಮ ಹತ್ರ ಮಾತಾಡಿದ್ರ? ಅಂದ್ರೆ ಆ, ಹೌದು
ಈ ಬಗ್ಗೆ ಏನಾದ್ರು ವಿಷಾದ ವ್ಯಕ್ತಪಡಿಸೋದು,
ಈಗ
ಹೌದು,
ಅವರೆಲ್ಲ ಮಾಡಿರೋಂಥದ್ದು
ಬಿ
ಅವ್ರು ಕೂಗಿದ್
ಏನಾದ್ರು
ಜೆ
ಸತ್ಯ
ಮಾಡಿದ್ರಂತ
ಬಿ ಜೆ ಪಿಯವರು ಏನು ಮಾತಾಡಿದರು, ಬೇರೆಯವ್ರು ಏನು ಮಾತಾಡಿದರು ನಾನು ಹೇಳಕ್ಕೆ ಬರಲ್ಲ. ಅವ್ರು ಯಾರ್ಯಾರು ಏನೇನು ಹೇಳ್ಯಾರ ಅನ್ನೋದನ್ನು ಹೇಳಕ್ಕೆ ಬರಲ್ಲ. ಯಾರ್ಯಾರು ಫೋನ್ ಮಾಡಿದ್ರು ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ, ನಾನು ವಿಚಾರ ಹೇಳಲ್ಲ.
ಅಂದ್ರೆ ಫೋನ್ ಮಾಡಿದ್ರು ಸರ್.
ಫೋನ್ ಬೇ ಬೇಕಾದಷ್ಟು ಜನ, ಸಾವಿರಾರು ಜನ ಇಂಟ್ರೆಸ್ಟ್ ಇರೋರು ಮಾತಾಡಿದ್ದಾರೆ ನನ್ನ ಹತ್ರ.
ಫೋನ್ ಮಾಡಿ ಅಂದ್ರೆ ಏನಂತ ಮಾತಾಡ ಬಿಜೆಪಿ ನಾಯಕರೇ ಮಾತಾಡಿದ್ರು.
ಬಿ ಇಲ್ಲ, ಬಿ ಜೆ ಪಿ ನಾಯಕರು ಯಾರು ಮಾತಾಡಿಲ್ಲ. ಸುಳ್ಳು ಹೇಳೋಕ್ಕೆ ಹೋಗ್ಬಾರ್ದು. ಬಿ ಅವೆಲ್ಲ ತಂದು ಹಾಕೋ ಕೆಲಸ ಮಾಡಬಾರ್ದು. ಬಿ ಜೆ ಪಿಯವ್ರು ಯಾರೂ ಮಾಡಿಲ್ಲ. ನಾನು ಅವೆಲ್ಲ ತಂದಾಕೋ ಕೆಲಸ ನಾನಂತೂ ಮಾಡೋಕ್ಕೆ ಹೋಗಲ್ಲ. ನನಗೆ ಯಾರ್ಯಾರು ಇದು ಲೈಕ್ ಆಗಿದೆ ಅವ್ರು ಮಾತಾಡಿದ್ದಾರೆ ಅಷ್ಟೆ. ಯಾರು ಲೈಕ್ ಆಗಿದೆ, ಇದು ಕರೆಕ್ಟಿತ್ತು, ನೀವು ಕರೆಕ್ಟಾಗಿ ನಿಮ್ಮನ್ನು ನಿಂದನೆ ಮಾಡಿದ್ರಿಂದ ನೀವು ಅವ್ರಿಗೆ ಮಾತಾಡಿದ್ರಿ, ನೀವು ಏನಾರ ಮಾಡಿ ಆ ವಾಯ್ಸ್ ಕೊಡಿಸಿ, ಆ ವಾಯ್ಸ್ ವೀಡಿಯೋನ ನೀವು ರಿಲೀಸ್ ಮಾಡಿ, ನೀವು ಅದನ್ನು ಟೆಕ್ನಿಕಲಿ ಅದು ಏನು ಮಾಡಬೇಕು ಅದು ಮಾಡಿ, ನೀವು ಆ ವಾಯ್ಸು ಕರ್ನಾಟಕದ ಜನಕ್ಕೆ ನಿಮ್ಮನ್ನೇನು ನಿಂದನೆ ಮಾಡಿದ್ದಾರೆ, ಕೆಲವು ಇದರಲ್ಲಿ ಹಾಕಿದ್ದಾರೆ, ಅಂದರೆ ವಾಯ್ಸ್ ಕೇಳ್ತಾ ಇಲ್ಲ ಅಂತ ಕೆಲವರು ಪತ್ರಿಕೆಯಲ್ಲೂ ಬರೆದಿದ್ದಾರೆ, ಹಿಂಗೆ ಅವರು ಹಿಂಗೆಲ್ಲ ಬೈದರು, ಆ ಬೈದಿದ್ರಿಂದ ಅವರು ಪ್ರವೋಕಾಗಿ ಅವರು ಮಾತನಾಡಿದರು ಅಂತಲೂ ಬೈದಿದ್ದಾರೆ. ಇವೆಲ್ಲ ಪದ ಬಳಕೆ ಆಗಬಾರ್ದು ಅಂತಲೂ ಬರೆದಿದ್ದಾರೆ. ಪದ ಬಳಕೆ ಆಗಬಾರ್ದು ಅಂತ ಅಂದರೆ ಅವರು ದಿಕ್ಕೆಟ್ಟಾಗ ನಾವೇನು ಮಾಡೋಣ ಸ್ವಾಮಿ? ನೀವು ಆ ದಿಕ್ಕೆಡಿಸ್ತಾರೆ ಹೇಳಿ, ಯಾರು ದಿಕ್ಕೆಡಿಸಿದ್ದಾರೆ ಅವ್ರಿಗೆ ಉಗಿರಿ. ಯಾಕೆ ಹಿಂಗೆಲ್ಲ ಪದ ಬಳಕೆ ವೈಯಕ್ತಿಕವಾಗಿ ಹೋಗ್ತೀರಿ ವಿಧಾನಸೌಧದಲ್ಲಿ ಅಂತ? ವಿಧಾನಸೌಧದಲ್ಲಿ ಅದು ಬಿಟ್ಟು ನನ್ನ ನನ್ನ ವೈಯಕ್ತಿಕ ಬದುಕಿ ಬರೋದಾದ್ರೆ ನನ್ನ ನನ್ನ ಚುನಾವಣಾ ಕ ಭಾಷಣಕ್ಕೆ ಬರಲಿ, ತೀರ್ಸ್ಕೋಬೇಕು ಅಂತಿದ್ದರೆ ಅಲ್ಲಿ ಬಂದು ಭಾಷಣ ಮಾಡಲಿ, ಏನು ಬೇಕಾದ್ರೂ ಮಾಡಲಿ, ನನ್ನ ಏನು ಬೇಕಾದ್ರೂ ಅಂದು ಬರಲಿ, ನನ್ನ ಕಳ್ಳ ಅಂದಿದ್ರೆ ಏನಾರು ಅಂದು ಬರಲಿ, ನಾನು ಬೇಡ ಅಂತ ಹೇಳಲ್ಲ. ಸದನದೊಳಗೆ ಯಾಕೆ ವೈಯಕ್ತಿಕ ನಿಂದನೆ? ಇದು ಒಪ್ಪುತ್ತಾ? ಸದನದ ನಿಯಮಾವಳಿಗಳು ಒಪ್ಪುತ್ತಾ? ಈ ರೀತಿ ಪ್ರಚೋದನೆ ಮಾಡ್ಬೋದಾ? ಈ ಪ್ರಚೋದನೆಗೆ ನಾನು ನಾಲ್ಕು ಮಾತುಗಳನ್ನು ಒರಟ ಮಾತಾಡಿದ್ದು ತಪ್ಪಾಗಿದೆಯಾ? ಇದು ನನ್ನ ಪ್ರಶ್ನೆ. ಸಿಟ್ಟು ಬಂದಾಗ ಎಲ್ಲ ಪ ಪ್ರವೋಕ್ ಮಾಡಿದಾಗ ಮಾತಾಡಬೇಕಾಗುತ್ತೆ.
ಮತ್ತಲ್ಲಿ ಜಾತಿ ವಿಚಾರನೂ ಬಂತು ಸರ್.
ಅಲ್ಲಿ ಒಂದಷ್ಟು ಬಿಜೆಪಿ ನಾಯಕರ ಜಾತಿ ಪ್ರಸ್ತಾಪನೂ ಮಾಡಾಕ್ತಾರೆ.
ಇಲ್ಲ ಇಲ್ಲ, ಅದೇನು ನನಗೇನು ಬಂದಿಲ್ಲ, ಅದೆಲ್ಲ ನಾನು ಮಾತಾಡೋಕ್ಕೂ ಇಲ್ಲ, ನನಗೆ ಅದು ಯಾವ ವಿಚಾರನೂ ಬಂದಿಲ್ಲ, ಯಾರನ್ನೂ ಅಂದಿಲ್ಲ ನಾನು. ನಾನು ಯಾವ ಜಾತಿಯನೋ ಅವ್ನು ಯಾವ ಇದ್ರನೋ ನನಗೆ ಗೊತ್ತಿಲ್ಲ, ಯಾರ್ಯಾರು ಯಾವ್ಯಾವ ಜಾತಿಯರೋ ನನಗೆ ಗೊತ್ತಿಲ್ಲ, ಅವ್ರು ಯಾವ ಜಾತಿಯರು ಅಂತ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಅದೆಲ್ಲನೂ ಮಾಡೋನೂ ಅಲ್ಲ. ನನ್ನ ನನ್ನ ಇದು ನಿಮ್ಮನ್ನು ಕೇಳ್ತಾ ಇರೋದು ಒಂದೇ ಒಂದು ಪದ, ಶಿವಲಿಂಗೇಗೌಡನ ಪ್ರವೋಕ್ ಮಾಡಿದವರು ಬಿ ಜೆ ಪಿಯವರು, ಇವರಿಬ್ಬರು ಸದಸ್ಯರುಗಳು, ಮತ್ತು ಅಲ್ಲಿ ಕುಣಿತಾ ಇತ್ತಲ್ಲ ಆ ತಂಡ, ಬಿ ಜೆ ಪಿ ಶಾಸಕಾಂಗ ಪಕ್ಷದ ನಾಯಕರು ಸೇರಿ ಈ ರೀತಿ ಮಾಡಿದರು. ಅದರಿಂದ ಶಿವಲಿಂಗೇಗೌಡನ ಭಾಷಣಕ್ಕೆ ಮತ್ತೆ ನಾನು ಹಿನ್ನೆಲೆ ಹೇಳಿದ್ದು, ಇವ್ರು ಯಾವತ್ತೂ ನನಗೆ ಪ್ರಚೋದನೆ ಮಾಡ್ತಾ ಇದ್ದದ್ದನ್ನು ನೀವು ಸಾಕ್ಷಿದಾರರಾಗಿ ಮಾಧ್ಯಮದವ್ರು ನೋಡ್ತಾ ಇದ್ರಿ, ಅದರಿಂದ ನನಗೆ ರಕ್ಷಣೆ, ನನಗೆ ನ್ಯಾಯ ಕೊಡಿ ಅಂತ ನಿಮ್ಮನ್ನು ಕೇಳಿದ್ದೀನಿ ಅಷ್ಟೆ.
ಸರ್, ಈಗ ಬಹಳ ಇಲ್ಲ, ಬಹಳ ಪ್ರಮುಖ ಅಂದ್ರೆ ಇಲ್ಲಂದ್ರೆ ಈಗ ನೀವು ಉತ್ತರ ಕೊಡಬೇಕಾಗಿರೋದು ನಿಮ್ಮ ಕ್ಷೇತ್ರದ ಜನರಿಗೆ.
ಪದೇ ಪದೇ ಕೇಳ್ತಾ ಇದ್ರಿ ಸರ್ ನೀವು ವಿರೋಧ ಪಕ್ಷದ ನಾಯಕರು.
ನೀವು ಮಾತಾಡಿದ ಸರಿಯೋ ತಪ್ಪೋ ಅನ್ನೋದ್ರ ಬಗ್ಗೆ ನಿಮ್ಮ ಕ್ಷೇತ್ರದ ಜನ ಏನಂದ್ರು ಸರ್ ನಿಮ್ಗೆ?
ನನ್ನ ಕ್ಷೇತ್ರದ ಜನ ನಮ್ಮ ವಿರೋಧಿಗಳೇನು ಒಪ್ಕೋತಾರೆ ಇದಾ?
ಈಗ ಕೇಳ್ತಾರೆ.
ನನ್ನ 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 ಜನ ನನ್ನ ಏನಿದ್ದಾರೆ, ನೀವು ಕರೆಕ್ಟಾಗಿ ಹೇಳಿದಿರಿ, ನಿನ್ಮೆನ್ನೆ ಯಾಕೆ ಕಳ್ಳ ಅನ್ಬೇಕಾಯ್ತು ಅಂತ ನಾನು ಬಂದು ಇಮ್ಮಿಡಿಯೇಟಾಗಿ ಪ್ರೆಸ್ ಮಾ ಇದು ವೀಡಿಯೋ ಕೇಳಿದೆ. ಪಾಪ ಕೆಲವು ಟಿ ವಿಯವರು ಹಾಕಿರು.
ಹಾಕಿದ್ದಾರೆ.
ಹಾಂ, ನಾನು ಬಂದು ಸದನ ಮುಗೀತಿದ್ದಂಗೆ ಮಾತಾಡಿದೆ, ಇಲ್ಲ ಅವ್ರದ್ದು ಬಂದಿಲ್ಲ, ನಂದು ಒಬ್ಬಂದು ಬರ್ತಾಯಿದೆ, ಆದರೆ ಅವರು ಈ ರೀತಿ ಎಲ್ಲ ನನ್ನ ಪ್ರವೋಕ್ ಮಾಡಿದ್ರಿಂದ, ನನ್ನ ವೈಯಕ್ತಿಕ ನಿಂದನೆ ಮಾಡಿದ್ರಿಂದ ನಾನು ಮಾತಾಡಿದ್ದೀನಿ ಅಂತ. ಇವತ್ತು ನಿಮ್ಮನ್ನೆಲ್ಲ ಕರೆದದ್ದು ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ಹೇಳೋಣ, ಹೇಳಿ ಇದಕ್ಕೆ ಇದು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕರೆದಿದ್ದೀನಿ. ಅದು ಈ ವಿಡಿಯೋ ಕ್ಯಾಸೆಟ್ಸ್ಗಳು ಸಿಕ್ಕಿದಾಗ ಅದನ್ನು ಸಿಗ್ತವೆ ಅಂತ ಕಾಣುತ್ತೆ. ಆಗ ಸಿಕ್ಕಿದಾಗ ಅದು ಏನು ಅಂತಕ್ಕಂಥದ್ದನ್ನು ನಾನು
ಸರ್, ಇದೀಗ ಸದನದಲ್ಲೇ ಆಗಿರೋದ್ರಿಂದ ಮುಂದಿನ ಅಧಿವೇಶನ ನೀವು ಸದನದಲ್ಲೇ ಇದನ್ನು ಪ್ರಶ್ನೆ ಮಾಡೋದು ಒಳ್ಳೇದಿರುತ್ತಲ್ಲ ಸರ್?
ಸದನದಲ್ಲೇ ಪ್ರಶ್ನೆ ಮಾಡೋದ್ರ ಜೊತೆಗೆ ಇವತ್ತೇನಾಗುತ್ತೆ ಅಂದರೆ ಬಾಂಬೆಗೆ ತಲುಪಿದೆ, ಅದೆಲ್ಲ ಹೋಗಿದೆ.
ಅಲ್ಲ, ಅದು ಓಕೆ ಸರ್, ಈಗ ಆಯ್ತು, ಅದ ಅದಾಯ್ತು ಸರ್.
ಆ ಜನಕ್ಕೆಲ್ಲ ನೀವು ಮತ್ತೆ ಇದಕ್ಕೋಸ್ಕರ ನಡೀತು ಅಂತ ನೀವು ಕೊಡಬೇಕಲ್ಲ.
ಅಲ್ಲ, ಆಯ್ತು ಸರ್.
ಆಮೇಲೆ ಮುಂದಿನ ಸದನದಲ್ಲಿ ನಾನು ಚರ್ಚೆ ಮಾಡೋದು ಬಿಡ್ತೀನಾ?
ಅಲ್ಲ, ಅದು ಹಾಂ.
ನಾನು ಬಿಡ್ತೀನಾ? ಮುಂದಿನ ಸದನದಲ್ಲಿ ನಾನು ಯಾವ ನಿಯಮಾವಳಿ ಅಡಿನಲ್ಲಿ ತರಬೇಕು, ನನ್ನ ವೈಯಕ್ತಿಕ ನಿಂದನೆ ಹೆಂಗಾಗಿದೆ ಅದನ್ನು ಪ್ರೂವ್ ಮಾಡೋವರೆಗೂ ನಾನೇನು ಮಾಡಬೇಕು ಅನ್ನೋದನ್ನು ಕಾನೂನುಬದ್ಧವಾಗಿ ಮಾಡ್ತೀನಿ.
ಬರೀ ಬಾಂಬೆ ಅಲ್ಲ ಸರ್, ಅಮೆರಿಕಕ್ಕೂ ಹೋಗ್ಬಿಟ್ಟದೆ.
ಅಮೇರಿಕ ಹೋಗಿ.
ಅಮೇರಿಕಕ್ಕೂ ಹೋಗಿದೆ, ಹಾಂ ಹೋಗಿರುತ್ತೆ ಇದು. ಅದೇ ಅದಕ್ಕೆ ಇಲ್ಲ, ಶಿವಲಿಂಗೇಗೌಡ ಮಾತಾಡಬೇಕಾದ್ರೆ ಇದು ಕಾರಣ ಅಂತ ನಮ್ಮ ಪ್ರಿಂಟ್ ಮೀಡಿಯಾ ಮಾಧ್ಯಮದವರು ಸ್ವಲ್ಪ ವಿಶ್ಲೇಷಣೆ ಮಾಡಿ ಅಂದರೆ ಮತ್ತೆ ನಾನು ಈ ರೀತಿ ನನ್ನನ್ನೆಲ್ಲ ಬೈದರು ಅಂತ ಅವ್ರಿಗೇನು ಗೊತ್ತು ಜನಕ್ಕೆ.
ಒಳಗಡೆ ಇರ್ಬೇಕು, ಆ ಥರ ಅಲೋ ಮಾಡೋದು
ಹೌದು, ಎಲ್ಲ ಕ್ಯಾಮ್ರಾಗಳು ಒಳ ಒಳಗಡೆ ಇರಬೇಕು, ಆಗಲೇ ನಿಜ ಸ್ಥಿತಿ ಗೊತ್ತಾಗೋದು. ಈ ಕ್ಯಾಮ್ರಾಗಳನ್ನು ಯಾಕೆ ಹೊರಕ್ಕೆ ಇಡಬಾರ್ದು?
ಇಲ್ಲ ನೋಡಿ, ಅಲ್ಲಿ ಪರಿಷತ್ನಲ್ಲಿ ಇಟ್ಟಿದ್ದಾರೆ ನೀಟಾಗಿ.
ಹ್ಞೂ ಹಾಂ, ಪರಿಷತ್ನಲ್ಲಿ ಇಡಿಸ್ದಂಗೆ ಇಲ್ಲುವೆ ಯಾರು ಏನು ಮಾಡ್ತಾರೆ ಎಲ್ಲ ಹೋಗ್ಬೇಕು ಇದಕ್ಕೆ.
ಮೊಬೈಲು ಅಲೋ ಮಾಡ್ತಾರೆ ಅಲ್ಲಿ. ಹಾ, ಕರೆಕ್ಟ್.
ಹಾಂ, ಅಲ್ಲ ಅಲ್ಲ, ನಾವು ಇಲ್ಲಿ ಈ ಘಟನಾವಳಿಗಳನ್ನು ನೋಡಿದರೆ ಇದನ್ನು ಕ್ಯಾಮ್ರಾಗಳನ್ನು ಒಳಕ್ಕಿಡೋದು ಒಳ್ಳೇದು.
ಹೇಳಿ ಸರ್, ನೀವು ಹೇಳಿ.
ಹ್ಞೂ, ಒಳ್ಳೇದು.
ಕ್ಯಾಮ್ರಾ ಒಳಗಿದ್ರೆ ಕುಣಿದು ಗೊತ್ತಾಗೋದು.
ಹೌದು, ಗೊತ್ತಾಗೋದು. ಈಗ ನ್ಯಾಯ ಸಿಗೋದು ನಮಗೆಲ್ಲ. ಹಾಂ, ಈ ನಮ್ಮನ್ನು ತೋರಿಸ್ತಿದ್ರಿ, ಅವ್ರನ್ನೂ ತೋರಿಸ್ತಿದ್ರಿ. ಏ ಉಂಕಂಬಿಡಯ್ಯ, ಇವ್ರು ಹಿಂಗೆ ಮಾತಾಡಿದ್ದಾರೆ, ಅದಕ್ಕೋಸ್ಕರ ಇವ್ರು ಹಿಂಗೆ ಮಾತಾಡಿದ್ದಾರೆ
ಸ್ಪೀಕರ್
ಪೇಪರ್
ಅಂತೇಳಿ ಜನ ತಿಳ್ಕೊಳೋರು.
ಸರ್ ಪೇಪರ್ ಸುತ್ಕೊಂಡು ಮೈಕಿಗೆ ಇಟ್ಕೊಂಡು ಕೂಗರು.
ಹಾಂ, ಪೇಪರ್ ಮೈಕು ಮೈಕ್ ಮಾಡ್ಕೊಂಡಿದ್ರು, ಪೇಪರ್ನ ಪೇಪರ್ ಹಿಂಗೆ ಹಿಡ್ಕೊಂಡು. ಆದರೂ ನಾನು ಹೇಳಿದ್ದೀನಿ, ಆ ಹೆಣ್ಮಗಿನ ಬಗ್ಗೆ ನಾನು ವಿಷಾದಿಸಿದ್ದೀನಿ. ಆ ಪದ ಬಳಕೆ ಆಗಬಾರ್ದಾಯಿತು, ಅದಕ್ಕೆ ವಿಷಾದ ನಾನು ಮಾಡಿದ್ದೀನಿ.
ಸ್ಪೀಕರ್ಗೆ ಒಂದು ಅಲೋ ಮಾಡಿ ಸರ್.
ಇನ್ನು ಯಾವುದೇ ವಿಚಾರಕ್ಕೆ ಮುಂದಿನ ಚುನಾವಣೆ ಅಲ್ಲ, ಮುಂದಿನ ಅಸೆಂಬ್ಲಿ ಅಲ್ಲ, ನಾನಂತೂ ಈ ವಿಚಾರನ ನನಗೆ ನ್ಯಾಯ ಸಿಗೋವರೆಗೂ ನಾನು ಬಿಡೋದಿಲ್ಲ. ನನ್ನ ಹೋರಾಟ ಮಾತ್ರ ಮುಂದಿನ ಸದನದಲ್ಲೂ ನಡೆಯುತ್ತೆ. ಅದೇನು ಬೇಕಾದರೂ ಆಗಲಿ, ನಾನು ಮುಂದಿನ ಸದನದಲ್ಲೂ ಈ ನನಗೆ ನ್ಯಾಯ, ನನಗೆ ಅವರು ಏನು ಮಾಡಬೇಕು ಸ್ಪೀಕರ್ಗೆ ನಾನು ಲೆಟ್ರ್ ಕೊಡ್ತೀನಿ. ಈ ರೀತಿ ನನ್ನ ವೈಯಕ್ತಿಕ ನಿಂದನೆ ಮಾಡಿದ್ದಾರೆ, ನನಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಾನು ಸ್ಪೀಕರ್ ಅವರಿಗೆ ಕಂಪ್ಲೇಂಟ್ನೂ ಕೊಡ್ತೀನಿ ನಾನು.
ಅಲ್ಲ, ಅದ್ರ ಜೊತೆಗೆ ಇದನ್ನು ಕೊಡಿ ಸರ್, ಮೀಡಿಯಾಗಳನ್ನ ಅಲೋ ಮಾಡಿ
ಕ್ಯಾಮ್ರಾ ಅಲೋ ಮಾಡಕ್ಕೆ
ಅಲ್ಲ, ಅದನ್ನೂ ಮಾಡತ್ತೇನೆ,
ಕ್ಯಾಮ್ರಾಗಳನ್ನ.
ಅದನ್ನು ಕೊಡಿ ಸರ್.
ಅದನ್ನು ಮಾಡೋಣ. ಇದನ್ನು ಮಾಡ್ತಕ್ಕಂಥ ಕೆಲಸನೂ ನಾವು ಮಾಡ್ತೀವಿ. ಅದರಿಂದ ದಯಮಾಡಿ ನನಗೆ ನ್ಯಾಯನ ದೊರಕಿಸ್ಕೊಡಿ ಅಂತಕ್ಕಂಥದ್ದನ್ನು,
ನಾವು ಹಿಂದೆ ಖಾಲಿ.
ಈ ರಾಜ್ಯದ ಜನಕ್ಕೆ ನ್ಯಾಯ ದೊರಕಿಸ್ಕೊಡಿ. ನನ್ನ ನನ್ನ ನಾನು ನಂದೇನು ತಪ್ಪಿಲ್ಲ ಅಂತಕ್ಕಂಥದ್ದನ್ನು ನೀವು ಮಾಡಿಕೊಡಿ ಅಂತಕ್ಕಂಥದ್ದನ್ನು ನಾನು ಕೇಳ್ತಾ ಇದ್ದೀನಿ ಅಷ್ಟೆ.
ಸರ್, ಇದ್ರ ಹೊರತುಪಡಿಸಿದಂತೆ ಶಿವಗಂಗಾ ಬಸವರಾಜ್ ಅವರು ಹೇಳಿದ್ದಾರೆ, ಈಗ ಸೆಷನ್ ಎಲ್ಲ ಮುಗೀತು, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಹೈಕಮಾಂಡ್ ಇವತ್ತೇ ತೀರ್ಮಾನ ಆದ್ರೆ ಇವತ್ತೇ D D C M D K Shivakumar ಮುಖ್ಯಮಂತ್ರಿ ಆಗ್ಲಿ ಅಂತ.
ನೋಡಪ್ಪ, ನಾನು ನಾನು ಆ ವಿಚಾರಗಳನ್ನು ಮಾತಾಡಲ್ಲ. ನಾನು ಅದ್ರ ವಿಚಾರ ಮಾತಾಡ ನಾನು ಅಷ್ಟೊಂದು ದೊಡ್ಡವನಲ್ಲ. ಅದು ಯಾರು ಮಾತಾಡ್ತಾರೋ ಅವ್ರವ್ರಿಗೆ ಬಿಟ್ಟಿದ್ದು. ನಾನೇನೂ ಆ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಲ್ಲ. ನಾನು ಹೈಕಮ್ಯಾಂಡಿನ ಶಿಸ್ತಿನ ಸಿಪಾಯಿ. ಹೈಕಮ್ಯಾಂಡ್ ಏನು ಹೇಳುತ್ತೆ ಅದನ್ನು ಕೇಳ್ಕೊಂಡು ಹೋಗುವಂಥನು. ನಾನು ಅದಕ್ಕೆ ಬದ್ಧನಾಗಿರ್ತೀನಿ. ನಾನು ಏನೂ ಪ್ರತಿಕ್ರಿಯೆ ಕೊಡಲ್ಲ.
ಸರ್, ಇನ್ನೊಂದು ಮೆಟ್ರೋ ದರ ಒಂದು ಏರಿಕೆ.
ಇನ್ನೊಂದು ಸರ್, ನಿಮ್ಮ ದೇವೇ ಅಲ್ಲ ಸರ್, ಇನ್ನೊಂದು ದೇವೇಗೌಡರು ನಿನ್ನೆ ರಾಜ್ಯ ರಾಜ್ಯಸಭೆಯಲ್ಲಿ ದೊಡ್ಡ ಭಾಷಣ ಮಾಡಿದ್ದಾರೆ, ಕಣ್ಣೀರು ಹಾಕಿದ್ದಾರೆ, ಕೈ ಕೈ ಮುಗಿದು ಮಾತಾಡಿದ್ದಾರೆ, ನೀರಾವರಿ ಯೋಜನೆಗಳನ್ನು ಜಾರಿ ಮಾಡಿ ಅಂತ ಕೈ ಮುಗಿದು ಕೇಳಿದ್ದಾರೆ. ಇದು ನಿಜವಾಗಲೂ ಕೂಡ ಅವರು ರಾಜ್ಯ ಹಿತಾಸಕ್ತಿಗೆ ಮಾಡಿದ್ದೇನೆ ನಾನು ಅಂತ ಹೇಳಿದ್ದಾರೆ, ಪಕ್ಷ ಭೇದ ಮರೆತು ಮಾಡಿದ್ದೇನೆ ಅಂತ ಹೇಳಿದ್ದಾರೆ ಅವರು.
ಹ್ಞೂ
ಅವ್ರ ಜೊತೆ ಬಹಳ ವರ್ಷಗಳ ಸಂಬಂಧ ಇತ್ತು ನಿಮ್ಗೆ, ಏನಂತಾರೆ ಸರ್ ಆ ಭಾಷಣದ ಬಗ್ಗೆ? ಬಹಳ ಭಾವನಾತ್ಮಕ ಮಾತಾಡಿದ್ದಾರೆ.
ಈಗ ಅವರು ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಈಗ ಅವರು ಕೊಯಲೇಷನ್ ಗೌರ್ಮೆಂಟಲ್ಲಿದ್ದಾರೆ. ಭಾವನಾತ್ಮಕವಾಗಿ ಮಾತಾಡೋದನ್ನು ಸ್ವಾಗತಿಸೋಣ, ಅದು ಬೇರೆ ಪ್ರಶ್ನೆ, ಬೇಡ ಅಂತ ಹೇಳೋದಿಲ್ಲ. ಆದರೆ ಅವ್ರದ್ದೇ ಕೊಯಲೇಷನ್ ಗೌರ್ಮೆಂಟಲ್ಲಿದ್ದು ನೀವು ಅವರನ್ನು ಬೇಡದು ಅಂದರೆ ಏನರ್ಥ? ಮಾಡಿಸ್ಲಿ ಕೆಲಸನ. ಕರ್ನಾಟಕದ ಜನಕ್ಕೆ ಕೆಲಸ ಮಾಡೋದನ್ನು ನಾವು ಬೇಡ ಅನ್ನೋಕ್ಕಾಗುತ್ತಾ? ಸ್ವಾಗತ ಮಾಡೋಣ.
ಅದೇ ಕುಮಾರಸ್ವಾಮಿ ಅವರು ಹೇಳಿದ್ರು, ಅಧಿಕಾರ ಕೊಟ್ಟು ಐದು ನಿಮಿಷಕ್ಕೆ ಮೇಕೆದಾಟು ಮಾಡಿಸ್ತೀನಿ.
ಅದನ್ನು ಏನೇನೋ ಹೇಳ್ತಾರೆ, ಈಗ ನಾನು ಅದ್ರ ಬಗ್ಗೆ ಹೇಳಕ್ಕೆ ಹೋಗಲ್ಲ. ಈಗ ಹೇಳಿದ್ದಾರೆ, ಅದನ್ನು ಕೊಯ್ಲೇಷನ್ ಇಲ್ಲದೆ ಇದ್ರೆ ನಾನು ಕೇಳ್ತಾ ಇರಲ್ಲ ಅವ್ರನ್ನ. ಕೊಯ್ಲೇಷನಲ್ಲಿ ಇರೋದ್ರಿಂದ ಮಾಡಿಸ್ಲಿ ಕೆಲಸನ, ನಾವೇನು ಬೇಡ ಅಂತ ಹೇಳೋದಿಲ್ಲ. ರಾಜ್ಯಕ್ಕೆ ಒಳ್ಳೆಯದಾಗತ್ತಾ ಅನ್ನೋದಾದರೆ ನಮ್ಮದೇನು ಭಿನ್ನಾಭಿಪ್ರಾಯ ಇಲ್ಲ ಅದಕ್ಕೆ. ನಾನು ಯಾವ ಯಾರ ಬಗ್ಗೆನೂ ಅದ್ರ ಬಗ್ಗೆ ಟೀಕೆ ಎಲ್ಲನೂ ಮಾಡೋಕ್ಕೆ ಹೋಗಲ್ಲ. ನಮಗೆ ಅವ್ರವ್ರ ವೈಯಕ್ತಿಕವಾದಂಥ ವಿಶ್ಲೇಷಣೆ ಅದು ಮಾಡ್ತಾರೆ. ನಾವು ಹೆಂಗೆ ನಮ್ಮ ರಾಜ್ಯ ನಮ್ಮ ಕ್ಷೇತ್ರ ಅಂತ ನೋಡ್ತೀವೋ ಹಂಗೆ ಅವರು ಮಾಡ್ತಾರೆ. ರಾಜ್ಯದ ಬಗ್ಗೆ ಮಾಡಲಿ, ಸಂತೋಷ.
ಸರಿ, ಮತ್ತೆ ಮೆಟ್ರೋ ದರ ಏರಿಸಬೇಕು ಅನ್ನೋದು ಚಿಂತನೆ ಇದೆ ಮತ್ತೆ ಸರ್ಕಾರದ.
ನೋಡಪ್ಪ, ನಾನು ಆ ಬೆಂಗಳೂರವರೆಗೂ ಬಂದಿಲ್ಲ ಇನ್ನುವೇ. ನಾನಿನ್ನೂ ಅರಸೀಕೆರೆಯಲ್ಲಿ ಇದ್ದೀನಿ. ಬೆಂಗಳೂರಿಗೆ ಬಂದಮೇಲೆ ನೋಡ್ಕೊಳಣ.
ಸರ್, ನಿಮ್ಮ
ನಾನು ಅರಸೀಕೆರೆಯಲ್ಲಿ ಇದ್ಕೊಂಡು, ನಾನು ಅರಸೀಕೆರೆ ಲೆವೆಲಿನ ರಾಜಕಾರಣಿ, ನಾನಿನ್ನೂ ಬೆಂಗಳೂರು ರಾಜಕಾರಣಿ ಆಗಿಲ್ಲ, ಆ ಮೆಟ್ರೋ ಹತ್ತಿಲ್ಲ.
ಮೆಟ್ರೋ ಹತ್ತಿಲ್ಲ
ಆದ್ದರಿಂದ ನಾನು ನನ್ನ ಲೆವೆಲ್ ಏನು ಅಷ್ಟಕ್ಕೆ ಮಾತಾಡೋಣ.
ಇನ್ನು ರೈಲು ಬಸ್ಸಲ್ಲೇ ಇದ್ದೀರಾ ಸರ್?
ಈಗ ಕ್ಯಾಬಿನೆಟ್ ರೀಶಫಲ್ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ ಸರ್. ಈಗ ಒಳಗಡೆ ಬರ್ತೀರಾ ಅಂತ
ಕ್ಯಾ ಕ್ಯಾ
ಸರ್. ಈಗ ಹಾಸನಕ್ಕೆ ಒಬ್ರು
ಶಿವಲಿಂಗೇಗೌಡರು
ಕ್ಯಾ
ಪ್ರ- ಪ್ರತಿನಿಧಿ ಬೇಕೇ ಬೇಕು ಅಂತ
ಅಲ್ಲ, ಬೇಕೇ ಬೇಕು. ಅದು ಒಂದು, ನಾನು ಆ ಪಕ್ಷವನ್ನು ಬಿಟ್ಟು ಇಲ್ಲಿಗೆ ಬರಬೇಕಾದ್ರೂ ನನಗೆ ನಾಯಕರುಗಳಿಂದ ಆಶ್ವಾಸನೆ ಆಗಿದೆ, ನಿನಗೆ ಮಂತ್ರಿ ಮಾಡ್ತೀವಪ್ಪ ಅಂತ ಹೇಳಿದ್ದಾರೆ. ಅದು ಅವ್ರಿಗೆ ಬಿಟ್ಟು ವಿಚಾರ. ಮಾಡಿದರೆ ಒಂದು, ಮಾಡದೇ ಇದ್ರೆ ಏನು ಮಾಡೋಕ್ಕಾಗತ್ತೆ? ನಾನು ನಾಳೆ ಬರೋದಿಲ್ಲ ಅಂತೀನಿ, ಸುಮ್ಮನೆ ಆಗ್ತೀನಿ ಅಷ್ಟೆ.
ಅಲ್ಲ, ನಿನ್ನೆ ಇನ್ಸಿಡೆಂಟ್ ರಾಹುಲ್ ಗಾಂಧಿ ಅವ್ರಿಗೆ ತಲುಪಿರುತ್ತೆ, ಬೇಲ್ ಸಿಗುತ್ತೆ ಅಂತ ಚರ್ಚೆ ಶುರುವಾಗಿದೆ ಸರ್ ಈಗ.
ಈಗ ಅದೇನೋ ನನಗೆ ಗೊತ್ತಿಲ್ಲಪ್ಪ, ಹೆಂಗೆಂಗೋ ಏನು ನನಗೊಬ್ಬನಿಗೋಸ್ಕರ ರೀಶಫಲ್ ಆಗುತ್ತಾ? ಆಗೋದಾದರೆ ಎಲ್ಲರಿಗೂ ಆಗುತ್ತೆ. ಆದರೆ ನೋಡೋಣ, ಈ ನಿನ್ನೆ ಇನ್ಸಿಡೆಂಟ್ಗೋಸ್ಕರ ಏನಲ್ಲ, ನನ್ನನ್ನು ಪಕ್ಷ ರಾಹುಲ್ ಗಾಂಧಿಯವರೇ ಬಂದು ನಮ್ಮ ಭಾಷಣ ನನ್ನನ್ನು ನನ್ನ ಎಲೆಕ್ಷನ್ ಕ್ಯಾಂಪೇನ್ ಮಾಡೋಗಿದ್ದಾರೆ. ಆಮೇಲೆ ನಮಗೆ ವರಿ ಪ ಈ ರಾಜ್ಯದ ವರಿಷ್ಠರು ಮೂರ್ನಾಲ್ಕು ಜನ ನನಗೆ ಮಾತು ಕೊಟ್ಟಿದ್ದಾರೆ, ಮೂರು ಜನ. ಅವರ ಮಾತಿನಂತೆ ನಾನು ಬದ್ಧನಾಗಿದ್ದೀನಿ. ರೀಶಫಲ್ ಆಗಿಲ್ಲದೆ ಇರೋದ್ರಿಂದ ನಾನು ಅದನ್ನು ಬ್ಲೈಮ್ ಮಾಡೋಕ್ಕೆ ಹೋಗಲ್ಲ. ರೀಶಫಲ್ ಆದಾಗ ನಾನು ಬ್ಲೈಮ್ ಮಾಡ್ತೀನಿ. ಈಗ ನಾನು ಅದ್ರ ಬಗ್ಗೆ ಕೊಟ್ಟಿದ್ದಾರೆ ನನ್ನ ಹತ್ರ.
ಸರ್, ಆಮೇಲೆ ಕನಕೋತ್ಸವದಲ್ಲಿ ಸರ್, ಕನಕೋತ್ಸವದಲ್ಲಿ ಡಿ ಕೆ ಶಿವಕುಮಾರ್ ಅವರು ತಮ್ಮನ್ನ ಹಾಸನದ ಟೈಗರ್ ಅಂತೆಲ್ಲ ಕರೆದಿದ್ದಾರೆ ಸರ್.
ಹೌದು, ಕನ ಕನ ಅವರ ಅವ್ರಿಗೆ ಹಂಗೆ ಅನಿಸಿರ್ಬೇಕು, ಕರೆದಾರೆ. ಹ್ಞೂ ಹಾಸನದಲ್ಲಿ ನಾನೊಬ್ಬನೇ ಗೆದ್ದಿದ್ದೀನಲ್ಲ ಕಾಂಗ್ರೆಸ್ನಿಂದ, ಅದರಿಂದ ಹಂಗೆ ಅಂದಿದ್ದಾರೆ.
ಸರ್. ಈಗ ಜೆ ಡಿ
ದೊಡ್ಡ ಫ್ಯಾಮಿಲಿ ವಿರುದ್ಧ ಫೈಟ್ ಮಾಡ್ತಿದ್ದೀರಾ?
ದೊಡ್ಡ ಫ್ಯಾಮಿಲಿ ವಿಚಾರ ಪ್ರಶ್ನೆ ಬರಲ್ಲ. ನಾನು ಗೆದ್ದಿದ್ದೀನಲ್ಲ, ಗೆದ್ದು ಬಂದಿದ್ದೀನಲ್ಲ ಕಾಂಗ್ರೆಸ್ಸಿಗೆ ಸೇರಿರುವೇನೋ ಭಾವನಾತ್ಮಕವಾಗಿ. ಈಗ ನಾನೊಬ್ಬನೇ ಎಮ್ ಎಲ್ ಎ ಇರೋದ್ರಿಂದ ನನ್ನ ಟೈಗರ್ ಅಂತ ಅಂದಿರ್ಬೋದು.
ಸರ್, ಇನ್ನೊಂದು ಈ ಜೆ ಜೆ ಡಿ ಎಸ್ ಅವರು ಟ್ವೀಟ್ ಮಾಡಿದ್ದಾರೆ ನಿನ್ನೆ ನೀವು ಮಾತಾಡಿದ ವಿಚಾರವಾಗಿ, ನಿಮ್ಮನ್ನ ಸದನದಿಂದ ಅಮಾನತಲ್ಲಿ ಗೊಳಿಸ್ಬೇಕು, ಅನರ್ಹಗೊಳಿಸ್ಬೇಕು ಅಂತ ಅವರು ಜೆ ಡಿ ಎಸ್ ಒತ್ತಾಯ ಮಾಡ್ತಾರೆ.
ಈಗ ಕಾ ಕಾನೂನಿನ ವ್ಯವಸ್ಥೆ ಒಳಗಡೆ ಯಾರನ್ನು ಮೊದಲು ಅಮಾನತು ಮಾಡಬೇಕು ಅಂತ ಕೇಳಕ್ಕೆ ಕೇಳಿ. ಫಸ್ಟ್ ಫಸ್ಟು ಅವರು ಪ್ರತಿಭಟನೆ ಮಾಡುವಾಗ ಒಬ್ಬ ವ್ಯಕ್ತಿಯ ನಿಂದನೆ ಮಾಡಿರೋರನ್ನ ಮೊದಲು ಹೊರಕ್ಕೆ ಹಾಕ್ಬೇಕೆ. ಪ್ರವೋಕಾಗಿ ನಾಲ್ಕು ಮಾತುಗಳನ್ನು, ನಾನೇನು ಅವನ್ನ ಅಸಂಬದ್ಧ ಮಾತುಗಳಲ್ಲ, ಅವು ಆಡು ಭಾಷೆಯ ಹಳ್ಳಿಗ ಭಾಷೆ ಅವು. ಏಯ್ ಒಳ್ಳೆ ಕೋತಾಡ್ದಂಗೆ ಆಡ್ತೀಯಲ್ಲಯ್ಯ, ಒಂದರ ಏನೇ ನಿನಗೆ ಬುದ್ಧಿಲ್ವಾ ಅಂತ ಅನ್ನೋದು ಆಡು ಭಾಷೆ ಅದು. ಅದೇನು ಅಸಂಬದ್ಧ ಮಾತಲ್ಲ, ಅಸಂಸ್ಕೃತನೂ ಅಲ್ಲ, ಗೊತ್ತಾಯ್ತಾ? ಅದು ನಾನು ಮಾತಾಡಿರೋ ಭಾಷೆ ಎಲ್ಲ
ಪ್ರಾಚೀನ ನುಡಿ.
ಹಾಂ ಎಲ್ಲ ಗ್ರಾಮೀಣ ಭಾಷೆಯಲ್ಲಿ ಮಾತಾಡಿದ್ದೀನಿ ನಾನು ಅಷ್ಟೇ. ಹ್ಞೂ ಹ್ಞೂ ಹೇಳ್ತಾರೆ ನಮ್ಮ ಕಡೆ, ಲೇ ಎಂಥದಯ್ಯ ನೀನು ಮಾನ್ಗೆಟ್ಟನು, ನೀನೇನಯ್ಯ ನೀನು ಮರ್ಯಾದಸ್ನೇನಯ್ಯ ಅಂತ ಕೇಳ್ತಾರಪ್ಪ.
ಅದು ಆರ್ ಎಸ್ ಎಸ್ ಬೈದಿದ್ದೀಯ, ಅದು ನೋಡೋ ನೋಡೋದು ನಗ ಸರ್.
ಹಾಗೆ ನಾನೇನು ಯಾವುದನ್ನು ಸದನದಿಂದ ಅಮಾನತುಗೊಳಿಸುವಂಥ ಇದ್ದಾನೆ. ಇನ್ನೂ ಅಮಾನತುಗೊಳಿಸ್ಬೇಕಾಗಿರೋದು ಅವ್ರನ್ನ, ವೈಯಕ್ತಿಕ ನಿಂದನೆ ಮಾಡ್ಯಾರೆ ಅಂತ. ಅದು ಕರೆಕ್ಟಾಗಿ ತಗೊಂಡ್ರೆ ಅದನ್ನು ಅವ್ರನ್ನ ಅಮಾನತುಗೊಳಿಸ್ಬೇಕು. ನನ್ನ ವೈಯಕ್ತಿಕ ನಿಂದನೆ ಆಗಿದೆ, ಯಾರನ್ನಾರು ವೈಯಕ್ತಿಕ ನಿಂದನೆ ಮಾಡೋದಕ್ಕೆ
ಸರ್, ಆಮೇಲೆ ಇದು ಆರ್ ಬಿ ತಿಮ್ಮಾಪುರ ಅವ್ರದ್ದು ರಾಜೀನಾಮೆಗೆ ಬಿಜೆಪಿಯವರು ಹೊರ ಸದನದ ಹೊರಗೂ ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸರ್ ಅವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರ ಪಕ್ಷದ ವಿಚಾರ, ಅದು ಕಟ್ಕೊಂಡು ನಮ್ಗೇನಾಗಬೇಕು ಮಾಡಲಿ ಹೇಳಿ ಮಾಡಿ. ಅದೇನೈತೆ ಕರ್ನಾಟಕ ರಾಜ್ಯದ, ನಾನೀಗ ಈ ಸಂದರ್ಭದಲ್ಲಿ ಡೈವರ್ಟ್ ಆಗೋದು ಬೇಡ. ನಾನು ಮುಂದೆ ಇನ್ನು ಸ್ವಲ್ಪ ಪ್ರೆಸ್ಗೆ ಗಳಿಗೆ ಬರ್ತೀನಿ. ಪ್ರೆಸ್ಗಳಿಗೆ ಕಾಂಟ್ಯಾಕ್ಟ್ ಬಿಟ್ಟಿರೋದೇ ನಮಗೆ ತಪ್ಪು.
ಬರ್ತಾ ಇರ್ಬೇಕು.
ಎಲ್ಲರನ್ನೂ ಹೇಳ್ತಾ ಇರಬೇಕು, ಎಲ್ಲ ವಿಚಾರಗಳನ್ನು ಹೇಳ್ತಾ ಇರಿದ್ರೇ ಅದು ಅರ್ಥ ಆಗೋದು.
ಅವಾಗ ಮಂತ್ರಿ ಸ್ಥಾನ ಸಿಗುತ್ತೆ, ಇಲ್ಲಾಂದ್ರೆ.
ಹಾಂ ನೋಡೋಣ ಸರ್, ಇದು ಏನು ಭಗವಂತ ಕೊಡಬೇಕು. ತಿಗದಲ್ಲಿ ಗೆರೆ ಬರೆದಿದ್ರೆ ಬಂದು ಕೂತ್ಕೋತೀವಿ, ಇಲ್ಲಾಂದ್ರೆ ಸುಮ್ಮನೆ ಗೆರೆ ಇಲ್ಲದೆ ಇದ್ರೆ ಎಲ್ಲಿ ಕೂತ್ಕೊಳಕ್ಕಾಗತ್ತೆ ಸರ್? ಅವೆಲ್ಲ ಯಾರ್ಯಾರಿಗೆ ಬರ್ದೈತೆ ಅವ್ರು ಕೂತ್ಕೋತಾರೆ, ನಮಗೂ ಬರೆದ್ರೆ ನಾವು ಬಂದು ಕೂತ್ಕೊಳ್ಳೋಣ. ಅದ್ರ ಬಗ್ಗೆ ನಂದಿದಿಲ್ಲ.
ನಿನ್ನೆ ಗೆರೆ
ನನ್ನ ಮನಸ್ಸಿಗೆ ನೋವಾಗಿದ್ದು ಏನಪ್ಪ, ಈ ಸದನದೊಳಗೆ ವೈಯಕ್ತಿಕವಾದಂಥ ನಿಂದನೆ, ಪ್ರತಿಭಟನೆ ವೇಳೆಯಲ್ಲಿ ವೈಯಕ್ತಿಕ ನಿಂದನೆ ಮಾಡ್ತಾರಲ್ಲ,
ನಿನ್ನೆ ಗೆರೆ ದೆಹಲಿ ತಲುಪಿರ್ಬೇಕು ಸರ್.
ನೋಡೋಣ. ಆಯಿತು, ಎಲ್ಲರಿಗೂ ಧನ್ಯವಾದಗಳು.
ಇದು Asianet news network ಪ್ರಸ್ತುತಿ.